ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಕೃಷಿ ಮೇಳ 2025 ಫಲಪುಷ್ಪ ಪ್ರದರ್ಶನ. ಕೊನೆ ದಿನವಾದ ಕೃಷಿ ಮೇಳದಲ್ಲಿ ರಾರಾಜಿಸಿದ ಫಲಪುಷ್ಪಗಳ ಪ್ರದರ್ಶನ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಂಜೀವ್ ಗಾಣಿಗೇರ್ ಅಂತ. ನಾನು ಆಹಾರ ತಂತ್ರಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮದು ಕಾನ್ಸೆಪ್ಟ್ ಏನಂದರೆ ಮಿನಿಯೇಚರ್ ಗಾರ್ಡನ್ ಮತ್ತು ಟೆರೇನಿಯಂ ಅಂತ. ನಮಗೆ Ashwini ma'am, assistant professor of microbiology ಅವರು ಗೈಡೆನ್ಸ್ ಮಾಡಿದ್ದಾರೆ. ನಾವು ಎಲ್ಲ ನ್ಯಾಚುರಲ್ ಏನು ಅವೈಲೇಬಲ್ ಇದಾವೆ ಅವನ್ನ ಯೂಸ್ ಮಾಡಿಕೊಂಡು ಈ ಕಾನ್ಸೆಪ್ಟ್ ಮಾಡಿದ್ದೀವಿ. ಇದೆಲ್ಲ ನ್ಯಾಚುರಲ್ ಪ್ಲ್ಯಾಂಟ್ಸು ಅಲ್ಲಿ ಯೂಸ್ ಮಾಡಿರೋದು. ಇದು ಎಲ್ಲ ನ್ಯಾಚುರಲ್ ಪ್ಲ್ಯಾಂಟ್ಸ್ ಸರ್. ಇವು ಇದು ಮನೆ ಗೋಡೆ ಮೇಲೆಲ್ಲ ಬೆಳೆದಿರುತ್ತಲ್ಲ ಮಾಸ್, ಆ ಮಾಸ್ ಹಾಕಿದ್ದೀವಿ. ಮತ್ತು ಇದು ಸ್ಮಾಲ್ ಬ್ರಿಕ್ಸ್ ಯೂಸ್ ಮಾಡ್ಕೊಂಡಿದ್ದೀವಿ. ಮತ್ತು ಇವೆಲ್ಲ ನ್ಯಾಚುರಲ್ ಪ್ಲ್ಯಾಂಟ್ಸ್. ಮತ್ತು ಜೂಟ್ ಥ್ರೆಡ್ ಇರುತ್ತಲ್ಲ, ಅದರಿಂದ ಸ್ವಿಂಗ್ ಮಾಡ್ಕೊಂಡಿದ್ದೀವಿ. ಇದು ಕಾರ್ಡ್ಬೋರ್ಡಿಂದ ಮಾಡಿರೋದು ಸರ್. ಇದು ಕಾರ್ಡ್ಬೋರ್ಡಿಂದ ಮನೆ ಮಾಡ್ಕೊಂಡಿದ್ದೀವಿ. ಇದು ರೆಸಿನ್ ಆರ್ಟ್ ಸರ್. ಇದು ರೆಸಿನ್ ಅಂತ ಒಂದು ಕೆಮಿಕಲ್ ಸಿಗುತ್ತೆ. ಅದನ್ನು ನಾವು ಲಿಕ್ವಿಡ್ ಇರುತ್ತೆ, ಅದನ್ನ ಹಾಕಿದ 7 ಅವರ್ಸ್ ಆದಮೇಲೆ ಅದು ಸಾಲಿಡ್ ಆಗುತ್ತೆ. ಅದು ಟ್ರಾನ್ಸ್ಪರೆಂಟ್ ಇರುತ್ತೆ. ನಾವು ಕಲರ್ ಮಿಕ್ಸ್ ಮಾಡಿಕೊಂಡು ಸಮುದ್ರ ರೆಡಿ ಮಾಡೀವಿ. ಇದು ಬುದ್ಧ ಮತ್ತು ಪಾಂಡ್ ಅಂತ. ಇದ್ರೊಳಗೂ ನಾವು ರೆಸಿನ್ ಯೂಸ್ ಮಾಡಿದ್ದೀವಿ. ಮತ್ತು ಅದು ಕ್ಲೇ ಸರ್. ಅದು ಅಲ್ಲಿ ಫ್ಲವರು ಮತ್ತು ಲೀವ್ಸ್ ಏನಿದಾವೆ ಅವು ಕ್ಲೇಯಿಂದ ಮಾಡಿರೋದು. ಅಲ್ಲೇನು ಕ್ಯಾಕ್ಟಸ್ ಯೂಸ್ ಮಾಡಿದ್ವಿ ಅದು ರಿಯಲ್ ಸರ್. ಮತ್ತು ಅಲ್ಲಿ ನಾವು ಟ್ರೀ ಹೌಸ್ ಮಾಡ್ಕೊಂಡಿದ್ದೀವಿ, ಅದು ನ್ಯಾಚುರಲ್ ಪ್ಲ್ಯಾಂಟು. ಮತ್ತು ಐಸ್ ಕ್ರೀಮ್ ಸ್ಟಿಕ್ಕಿಂದ ನಾವು ಮನೆ ಮಾಡ್ಕೊಂಡಿದ್ದೀವಿ. ಅಲ್ಲಿ ಪಾಂಡ್ ಮಾಡಿದ್ದೀವಿ ಸಣ್ಣದೊಂದು. ಅಲ್ಲಿ ವುಡನ್ ಪೀಸಿಂದ ಮೆಟ್ಲುಗಳು ಮಾಡ್ಕೊಂಡಿದ್ದೀವಿ.
ವಿಭಿನ್ನ ರೀತಿಯಲ್ಲಿ ಹಣ್ಣುಗಳು, ಹೂವುಗಳು ಮತ್ತು ವಿದ್ಯಾರ್ಥಿಗಳಿಂದ ಅಲಂಕೃತಗೊಂಡ ಕಲ್ಲಂಗಡಿ ಹಣ್ಣಿನಲ್ಲಿ ಚಿತ್ರಗಳು ವಿವಿಧ ರಾಜ್ಯದ ಮತ್ತು ಜಿಲ್ಲೆಗಳಿಂದ ವೀಕ್ಷಣೆ ಮಾಡಿ ಸಂತೋಷಗೊಂಡರು.
ನನ್ನ ಹೆಸರು ಗುರುಕಿರಣ್. ನಾನು ಥರ್ಡ್ ಇಯರ್ BSc agri ಓದ್ತಾ ಇದ್ದೀನಿ ಧಾರವಾಡ ಕಾಲೇಜಲ್ಲಿ. ಇಲ್ಲಿ ನಾವು ಧಾರವಾಡ ಕೃಷಿ ಮೇಳದಲ್ಲಿ ಫಲಪುಷ್ಪ ಪ್ರದರ್ಶನದಲ್ಲಿ ನಾವು ಕಲ್ಲಂಗಡಿ ಹಣ್ಣಿನ ಕೆತ್ತನೆಯನ್ನು ಮಾಡಿದ್ದೇವೆ. ಇಲ್ಲಿ ತಾವು ನೋಡಬಹುದು, ಅನೇಕ ಮಹಾನ್ ವ್ಯಕ್ತಿಗಳನ್ನು ಕಥೆಗಳನ್ನು ಮಾಡಿದ್ದೀವಿ.
ನಮ್ಮ ರಾಜ್ಯಪಾಲರು ಹಾಗೂ ನಮ್ಮ CM Siddaramaiah ಅವರು ಸಮೇತ ಕೆತ್ತನೆ ಮಾಡಿದ್ದೇವೆ. ನಾವು ಇದನ್ನ ಮಾಡಲಿಕ್ಕೆ 2 ದಿವಸ ಟೈಮ್ ತೊಗೊಂಡಿದ್ದೀವಿ. ಅಂದರೆ ಇದು ಕೆತ್ತನೆ ಮಾಡಿದ್ಮೇಲೆ ಇದನ್ನ ಭಾಳ ದಿವಸ ಇಡೋಕೆ ಬರಲ್ಲ, ಜಲ್ದಿ ಕೊಳೆಯುತ್ತದೆ. ಅದಕ್ಕೋಸ್ಕರ ನಾವು ಕಮ್ಮಿ ಸಮಯದಲ್ಲಿ ಮಾಡಬೇಕಾಗುತ್ತೆ. ಹಾಗೂ ನೋಡ್ಬೋದು, ನಮಗೂ ಸಹ ಆಶ್ಚರ್ಯ ಆಗ್ತದೆ, ಇದು ಇಷ್ಟು ದಿವಸ ಬಂದಿದೆ. ಮತ್ತು ಇದನ್ನು ನಾವು ಮಾಡ್ಬೇಕಾದ್ರೆ ಫಸ್ಟು ಕಲ್ಲಂಗಡಿ ಹಣ್ಣಿನ ಮೇಲೆ ಚಿತ್ರವನ್ನು ಬಿಡಿಸಿ ನಂತರ ಬ್ಲೇಡ್ನಲ್ಲಿ ಕೆತ್ತನೆ ಮಾಡ್ತೇವೆ. ತುಂಬ ಖುಷಿ ಆಗ್ತಿದೆ ನಮಗೂ ಸಹ. ಮೊದಲನೇ ಸಲ ಈ ಪ್ರದರ್ಶನಕ್ಕೆ ಬಂದಿರೋದು. ಜನಗಳೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ. ಕೆಲವೊಬ್ಬರೆಲ್ಲ ಏನು ಸ್ಟಿಕ್ಕರ್ ಅಂತಂದು ಹಚ್ಚಿದಾರ ಅಂತೆಲ್ಲ ಡೌಟ್ಸ್ ಕೇಳ್ತಿದ್ರು. ಬಟ್ ನಾವು ಮಾಡಿರೋದೆಲ್ಲ ಕೆತ್ತನೆಲ್ಲ ಮಾಡಿದ್ದೇವೆ. ಇಲ್ಲಿ ರಾಜ್ಯಪಾಲರು ಸಹ ಇಲ್ಲಿಗೆ ಬಂದಿದ್ದರು. ನಾವು ಅವ್ರಿಗೂ ಸಹ ಕಲ್ಲಂಗಡಿ ಕೆತ್ತನೆಯನ್ನು ತೋರಿಸಿದ್ದೇವೆ. ನಮ್ಮ ವೈಸ್ ಚಾನ್ಸಲರ್ ಆದಂಥ PL Patil sir ಸಹ ಬಂದಿದ್ದರು. ಖುಷಿ ಆಗ್ತಿದೆ ನಮಗೂ, ಹೊಸ ಎಕ್ಸ್ಪೀರಿಯನ್ಸ್. ಬೇರೆ ಬೇರೆ ಯೂನಿವರ್ಸಿಟಿಯಿಂದ ಬೇರೆ ಕುಲಪತಿಗಳು ಸಹ ಬಂದೋಗಿದ್ದಾರೆ.
ಮತ್ತು ಧಾರವಾಡ ಸರ್ಕಾರಿ ಕಲಾ ವಿದ್ಯಾಲಯ ವಿದ್ಯಾರ್ಥಿಗಳಿಂದ ಚಿತ್ರಕಲಾ ಪ್ರದರ್ಶನ ಮಾಡಲಾಯಿತು.
ನನ್ನ ಹೆಸರು ಸಂಜು ಪರಮೇಶ್ವರ್ ಅಂತ. ನಾವು ಸರ್ಕಾರಿ ಚಿತ್ರಕಲಾ ಮಹಾವಿದ್ಯಾಲಯ ಧಾರವಾಡದ ವಿದ್ಯಾರ್ಥಿಗಳು. ಇಲ್ಲಿ 2025ರಲ್ಲಿ ಈ ಕೃಷಿ ಮೇಳನ ಏರ್ಪಡಿಸಿದ್ದಾರೆ. ಈ ಕೃಷಿ ಮೇಳದಲ್ಲಿ ನಮಗೊಂದು ಚಿತ್ರಕಲಾ ಪ್ರದರ್ಶನ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಅದೇ ರೀತಿ ಇಲ್ಲಿ ಯಾವ ರೀತಿ ಅಂದ್ರೆ ರೈತರಿಗೆ ಸಂಬಂಧಪಟ್ಟಂತ ಈ ಕೃಷಿ ಮೇಳಕ್ಕೆ ನಾವು ಆಲ್ಮೋಸ್ಟ್ ರೈತರಿಗೆ ಸಂಬಂಧಪಟ್ಟಂತಹ ಕಲಾಕೃತಿಗಳನ್ನ ಇಲ್ಲಿ ನಾವು ಪ್ರದರ್ಶನ ಮಾಡಿದ್ದೇವೆ. ಈ ಕಲಾ ಪ್ರದರ್ಶನದಲ್ಲಿ ಅಮೂರ್ತ ಕಲೆಗಳು ಮತ್ತು ಲ್ಯಾಂಡ್ಸ್ಕೇಪ್, ಪೋರ್ಟ್ರೇಟ್, ಅದೇ ರೀತಿ ಪೆನ್ ವರ್ಕ್, ಕಾಂಪೋಸಿಷನ್, ಈ ಹಲವಾರು ರೀತಿಯ ಪೇಂಟಿಂಗ್ಸನ್ನು ನಾವಿಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ಒಬ್ಬೊಬ್ಬರಿಗೆ ಇಲ್ಲಿ ಅಮೂರ್ತ ಕಲೆಗಳಂತಂದ್ರೆ ತಿಳಿಯಂಗಿಲ್ಲ. ನೇಗಿಲು ಮತ್ತು ಅದೇ ರೀತಿ ಇಲ್ಲಿ ಪೇಟಗಳಾಗಿರ್ಬೋದು, ಮಂಚಗಳಾಗಿರ್ಬೋದು, ಆ ರೀತಿ ಕಾನ್ಸೆಪ್ಟ್ನ ಕೊಟ್ಟ ಮಾಡಿರುವಂಥ ಪೇಂಟಿಂಗ್ ಇದಾವೆ. ಆ ಪೇಂಟಿಂಗ್ ಅರ್ಥ ಆಗುವುದಿಲ್ಲ ನೋಡಿದಾಗ. ಅಂಥ ಕಲಾಕೃತಿಗಳು ನೋಡಿದವರು ನಮ್ಗೆ ಕೇಳ್ತಾರೆ, ಈ ಕಲಾಕೃತಿ ಒಳಗೆ ಏನೈತಿ ಅಂತ ಕೇಳಿದಾಗ ಅವ್ರಿಗೆ ಕ್ಯೂರಿಯಾಸಿಟಿ ಇರ್ತದೆ ತಿಳ್ಕೊಳ್ಬೇಕಂತ. ಆ ಕಲಾಕೃತಿಗಳನ್ನ ನಾವು ಒಂದೊಂದನ್ನು ವಿವರಿಸಿ ಅರ್ಥಪೂರ್ಣವಾಗಿ ತಿಳಿಸಿದಾಗ ಅವು ಈ ಕಲಾಕೃತಿಯಲ್ಲಿ ಬಹಳ ಅರ್ಥಪೂರ್ಣವಾದಂಥ ಮಾಹಿತಿ ಐತಿ ಅಂತ ತಿಳಿಸ್ಕೊಡ್ತೀವಿ. ಅದೇ ರೀತಿ ಇಲ್ಲಿ ನಮ್ಮ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಸಹಿತ ಭಾಗವಹಿಸಿ ಇಲ್ಲಿ ಟೋಟಲ್ 47 ಕಲಾಕೃತಿಗಳನ್ನ ಪ್ರದರ್ಶನ ಮಾಡಿದ್ದೇವೆ.
ಅದೇ ರೀತಿ ಈ 4ನೇ ದಿನ ಈ ಕಲಾಕೃತಿಗಳ ಪ್ರದರ್ಶನ ಯಶಸ್ವಿಯಾಗಿ ಬಂದಿದೆ. ಅದೇ ರೀತಿ ನಾವು ಈ ಕಲಾಕೃತಿಯ ಜೊತೆಗೆ ಇಲ್ಲಿ ಬಂದಂತಹ ಪ್ರೇಕ್ಷಕರಿಗೆ ನಾವು ಮುಖದ ಮೇಲೆ ಆಗಿರ್ಬೋದು, ಕೈ ಮೇಲೆ ಆಗಿರ್ಬೋದು ಚಿತ್ರಗಳನ್ನ ಮೂಡಿಸುವುದರ ಮೂಲಕ ಅವರನ್ನ ಇನ್ನಷ್ಟು ನಮ್ಮ ಕಲೆಗೆ ಆಸಕ್ತಿ ಮೂಡಿಸುವ ರೀತಿ ನಮ್ಮ ಕಲಾಕೃತಿಗಳನ್ನ ಪ್ರದರ್ಶನ ಮಾಡುವುದರ ಜೊತೆಗೆ ಪೋರ್ಟ್ರೇಟ್, ಅದೇ ರೀತಿ ಅದ್ರ ಜೊತೆಗೆ ಪೋರ್ಟ್ರೇಟನ್ನ ಕಲಾಕೃತಿಗಳ ಮುಖ ಚಿತ್ರಗಳನ್ನ ಕೆಲವೇ ಕ್ಷಣಗಳಲ್ಲಿ ಅವರಿಗೆ ತೆಗೆದ ನೀಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಕೃಷಿ ಮೇಳ ಉದ್ದೇಶಿಸಿ ಮಾತನಾಡಿದ ಪುಟಾಣಿ ಮಕ್ಕಳು. ಒಟ್ಟಾರೆಯಾಗಿ ಕೃಷಿ ಮೇಳಕ್ಕೆ ಶುಭ ಕೋರಿದ ರೈತರು.
ನನ್ನ ಹೆಸರು ಸುಕೃತಿ ರಾಮನಗೌಡ ಪಾಟೀಲ್. ನಾನು ಓದುತ್ತಿದ್ದೀನಿ ತರಗತಿ ಸೆಕೆಂಡ್ ಸ್ಟ್ಯಾಂಡರ್ಡ್. ನಾನು ಸ್ಕೂಲಲ್ಲಿ ಓದುತ್ತಿದ್ದೇನೆ ಧಾರವಾಡ. ಎಲ್ಲರೂ ಕೃಷಿ ಮೇಳಕ್ಕೆ ಬನ್ನಿ. ಅಲ್ಲಿ ವೆರೈಟೀಸ್ ವೆರೈಟೀಸ್ ಹೂವುಗಳು, ಹಣ್ಣುಗಳು, ವೆಜಿಟೇಬಲ್ಸ್ಗಳು ಎಲ್ಲವಿದೆ. ಮತ್ತು ಅಲ್ಲಿ ನೀವು ನೋಡ್ಬೋದು, ಆಟ ಆಡ್ಬೋದು, ಮತ್ತು ನೀವು ಎಂಜಾಯ್ ಮಾಡ್ಬೋದು. ಹಾಂ, ನೋಡಿದ್ದೀನಿ. ಮತ್ತು ಫಿಶಸ್ಸು, ಹಸುಗಳು ಎಲ್ಲ ನೋಡಿದ್ದೀನಿ. ಹಾರ್ಸ್ ನೋಡಿದ್ದೀನಿ, ಡಾಗ್ಸ್ ನೋಡಿದ್ದೀನಿ, ಫಿಶಸ್ ನೋಡಿದ್ದೀನಿ, ಕೀಟಗಳು ಪ್ರಪಂಚನೂ ನೋಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು. ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ. Thank you.
Kranti Samachar, Dharwad.